ಹಿಡಕಲ್ ಜಲಾಶಯದಿಂದ ಹುಬ್ಬಳ್ಳಿ ಧಾರವಾಡ ಕೈಗಾರಿಕೆ ಪ್ರದೇಶಕ್ಕೆ ನೀರು ಕೊಡುವ ವಿಚಾರವಾಗಿ ಚರ್ಚಿಸಲು ಘಟಪ್ರಭಾ ಯೋಜನೆ ನೀರಾವರಿ ಸಲಹಾ ಸಮಿತಿ ಸಭೆ ಕರೆಯಬೇಕು ಎಂದು ಒತ್ತಾಯಿಸಿ ಸಮಿತಿ ಅಧ್ಯಕ್ಷರೂ ಆಗಿರುವ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಮತ್ತು ಪ್ರಾದೇಶಿಕ ಆಯುಕ್ತರಿಗೆ ಪತ್ರ ಬರೆದಿದ್ದೇನೆ ಎಂದು ಮಾಹಿತಿ ಹಕ್ಕು ಕಾರ್ಯಕರ್ತ ಭೀಮಪ್ಪ ಗಡಾದ್ ಒತ್ತಾಯಿಸಿದರು. ಸೋಮವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಘಟಪ್ರಭಾ ಯೋಜನೆ ನೀರಾವರಿ ಸಲಹಾ ಸಮಿತಿಯಲ್ಲಿ ನಿರ್ಣಯ ಕೈಗೊಳ್ಳದೆ ಹಿಡಕಲ್ ಜಲಾಶಯದಲ್ಲಿ ಸಂಗ್ರಹವಿರುವ ನೀರು ಬಳಕೆಗೆ ಅವಕಾಶವಿಲ್ಲ. ಹುಬ್ಬಳ್ಳಿ ಧಾರವಾಡ ಕೈಗಾರಿಕೆಗಳಿಗೆ ನೀರು ಹಂಚಿಕೆ ಕುರಿತು ಸರ್ಕಾರಕ್ಕೆ ವರದಿ ಸಲ್ಲಿಸುವ ಪೂರ್ವ ಈ ಸಮಿತಿ ಸಭೆ ನಡೆಸಿಲ್ಲ. ಬದಲಿಗೆ ಸಚಿವ ಸತೀಶ್ ಜಾರಕಿಹೊಳಿ ಅಧ್ಯಕ್ಷತೆಯಲ್ಲಿ ಜಿಲ್ಲಾಧಿಕಾರಿ ಮತ್ತು ನೀರಾವರಿ ಇಲಾಖೆ ಅಧಿಕಾರಿಗಳು ಸೇರಿಕೊಂಡು ಫೆಬ್ರವರಿ ಒಂದರಂದು ಸಭೆ ಮಾಡಿ ಸರ್ಕಾರಕ್ಕೆ ವರದಿ ಸಲ್ಲಿಸಿದ್ದಾರೆ. ಇದನ್ನ ಆಧರಿಸಿ ಕೈಗಾರಿಕೆಗಳಿಗೆ ನೀರು ಸರ್ಕಾರದ ಮಟ್ಟದಲ್ಲಿ ತೀರ್ಮಾನ ಕೈಗೊಂಡು ಆದೇಶ ಹೊರಡಿಸಲಾಗಿದೆ ಎಂದರು.
ಈಗೇನಾಗಿದೆ, ಹಿಡಕಲ್ ಜಲಾಶಯದಿಂದ ಧಾರವಾಡ ಕೈಗಾರಿಕಾ ಪ್ರದೇಶಕ್ಕೆ ನೀರು ತೊಗೊಂಡು ಹೊಂಟಿದ್ದಾರು. ಇದು ಸಾಕಷ್ಟು ರೈತರು, ಅನೇಕ ಕನ್ನಡ ಪರ ಸಂಘಟನೆಗಳ ವಿರೋಧ ಇದೆ. ಇಲ್ಲಿ ಒಂದು ಗಮನಿಸಬೇಕಾದ ಅಂಶ ಅಂದ್ರೆ, ಮಾಹಿತಿ ಹಕ್ಕಿನಿಂದ ಒಂದು ಮಾಹಿತಿ ಕೇಳಿದಾಗ ಏನು ಹೇಳ್ತಾರೆ ಅಂದ್ರೆ, ಘಟಪ್ರಭಾ ಯೋಜನೆಯ ನೀರಾವರಿ ಸಲಹಾ ಸಮಿತಿಯ ಸಭೆಯಲ್ಲಿ ನಿರ್ಣಯ ಕೈಗೊಳ್ಳದೆ ಒಂದು ಹನಿ ನೀರನ್ನು ಕೂಡ ಅಲ್ಲಿಂದ ಎತ್ತಲಿಕ್ಕೆ ಅವಕಾಶ ಇಲ್ಲ ನಿಯಮಾವಳಿಯಲ್ಲಿ ಅಂತೇಳಿ ನೀರಾವರಿ ನಿಗಮದ ಅಧಿಕಾರಿಗಳು ಹೇಳ್ತಾರೆ. ಇಲ್ಲಿ ಹೋರಾಟಗಾರರಿಗೆ ಏನು ಹೇಳ್ತಾರಪ್ಪ, ಇದು ಜಿಲ್ಲಾಡಳಿತ ಗಮನಕ್ಕೆ ಬಂದಿಲ್ಲ, ಜಿಲ್ಲಾ ಉಸ್ತುವಾರಿ ಸಚಿವರ ಗಮನಕ್ಕೆ ಬಂದಿಲ್ಲ ಅಂತ ಪಾಪ ಹೋರಾಟಗಾರರೆಲ್ಲ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿ ಒಂದು ಮಾಹಿತಿ ಹಕ್ಕಿನಿಂದ ಏನು ದಾಖಲೆ ಬಂದೈತಂದ್ರೆ, ದಿನಾಂಕ ಒಂದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಒಂದು ಸಭೆ ನಡೀತೈತಿ. ಅದಕ್ಕೆ ನೀರಾವರಿ ಇಲಾಖೆ ಅಧಿಕಾರಿಗಳು, ಮಾನ್ಯ ಜಿಲ್ಲಾಧಿಕಾರಿಗಳು ಇವರೆಲ್ಲ ಸೇರ್ಕೊಂಡು ಒಂದು ಸಭೆ ಮಾಡಿ ನಾವು ಇಂತಿಷ್ಟು ನೀರು ಕೊಡೋಕೆ ಸಾಧ್ಯ ಐತೆ ಅಂತೇಳಿ ಸರ್ಕಾರಕ್ಕೊಂದು ಪತ್ರ ಬರೀತಾರೋ. ಆ ಪತ್ರ ಬರೆದ ನಂತರ ಸರ್ಕಾರದಕ್ಕೆ ಅನುಮೋದನೆ ಕೊಟ್ಟಿದೆ. ಆದ್ದರಿಂದ ನನಗೆ ಏನು ಅನಿಸ್ತೈತೆ ಅಂದ್ರೆ, ಈ ಸತೀಶ್ ಜಾರಕಿಹೊಳಿ ಅವರು ಈ ನೀರಾವರಿ ಸಲಹಾ ಸಮಿತಿ ಅಧ್ಯಕ್ಷರಿದ್ದಾರೆ. ಅವರು ಘಟಪ್ರಭಾ ಯೋಜನೆ ನೀರಾವರಿ ಸಲಹಾ ಸಮಿತಿ ಅಧ್ಯಕ್ಷರು. ಆದ್ದರಿಂದ ಅವ್ರಿಗೆ ನಾವು ಪತ್ರ ಬರೆದು ರಿಕ್ವೆಸ್ಟ್ ಮಾಡಿದ್ದೀನಿ, ಈ ರೀತಿ ಏಕಪಕ್ಷೀಯ ನಿರ್ಣಯ ತೆಗೆದುಕೊ ತೆಗೆದುಕೊಳ್ಬಾರ್ದು. ಆ ನೀರಾವರಿ ಸಲಹಾ ಸಮಿತಿಯಲ್ಲಿ ರಾಜ್ಯಸಭಾ, ಲೋಕಸಭಾ ಮೆಂಬರ್ಸು, ವಿಧಾನ ಪರಿಷತ್, ವಿಧಾನ ಪ ಸಭೆಯ ಸದಸ್ಯರುಗಳಿದ್ದಾರೆ, ಇಪ್ಪತ್ತೆಂಟು ಜನ ಅದಾರ. ಅದನ್ನೊಂದು ಮೀಟಿಂಗ್ ಕರೆದಕೆರೆ ಕೂಡಲೇ ಇದ್ರ ಬಗ್ಗೆ ತಾವು ತೀರ್ಮಾನ ತೊಗೋಬೇಕಂತೇಳಿ ಒಂದು ಪತ್ರ ಬರೆದಿದ್ದೀವಿ. ಕೆಲವು ದಿವಸ ನಾವು ಕಾದು ನೋಡ್ತೀವಿ, ಇವ್ರು ಏನಾದರೂ ನೀರಾವರಿ ಸಲಹಾ ಸಮಿತಿಯ ಸಭೆಯನ್ನು ಕರೆದ ಈ ಬಗ್ಗೆ ತೀರ್ಮಾನ ಮಾಡಲ್ಲ ಅಂದ್ರೆ ನಾವು ಮುಂದೆ ಕಾನೂನಾತ್ಮಕ ಹೋರಾಟ ಮಾಡ್ತೀವಿ ಅಂತ ಹೇಳ್ತೀವಿ. ಇದನ್ನೆಲ್ಲ ಗಮನಿಸಿದಾಗ ಏನು ಅನಿಸ್ತೈತಿ, ಯಾವೊಬ್ಬ ಜನಪ್ರತಿನಿಧಿಗಳು ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಬರೀ ರೈತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ಹೋರಾಟಗಾರರು ಮಾತ್ರ ಸ್ಟ್ರೈಕ್ ಮಾಡ್ತಾರೋ. ಯಾವುದೇ ಜನಪ್ರತಿನಿಧಿಗಳು ಇದ್ರ ಬಗ್ಗೆ ಮಾತಾಡದೆ ಮೌನವಾಗಿರೋದು ನೋಡಿದ್ರೆ ಈ ಜನಪ್ರತಿನಿಧಿಗಳು ಎಲ್ಲರೂ ಇವರು ಬಂಡವಾಳಶಾಹಿಗಳ ಹಾಗೂ ಉದ್ಯಮದಾರ ಕೈಗೊಂಬೆಗಳಾಗಿದ್ದಾರೆ ಅಂತ ನಾನು ಹೇಳಿಕ್ ಬೈತಾ ಇದ್ದೀನಿ. ಇದೇ ಪರಿಸ್ಥಿತಿ ಮುಂದುವರಿತಂದ್ರೆ ಹಿಡಕಲ್ ಡ್ಯಾಮದಲ್ಲಿ ಕುಡಿಲಿಕ್ಕೆ ಒಂದು ಹನಿ ನೀರು ಸಹಿತ ಸಿಗದೆ ಹಾಹಾಕಾರ ಹಾಗೆ ಸ ಈ ದೊಡ್ಡ ಪ್ರಮಾಣದಲ್ಲಿ ಸತ್ಯಾಗ್ರಹಗಳು ನಡೆದ, ಪ್ರತಿಭಟನೆ ನಡೆದ, ಸರ್ಕಾರ ಆಸ್ತಿ ಪಾಸ್ತಿಗೆ ಏನಾದರೂ ಹಾನಿಯಾದರೆ ಸರ್ಕಾರ ಜವಾಬ್ದಾರಿ ಅಂತ ಹೇಳಿಕ್ ಬಯಸ್ತಾ ಇದ್ದೀನಿ. ಭೀಮಪ್ಪ ಗಡಾದ, ಮಾಹಿತಿ ಹಕ್ಕು ಕಾರ್ಯಕರ್ತ, ಮೂಡಲಗಿ.
ಮುನ್ನೂರು ಕೋಟಿ ರೂಪಾಯಿ ಕಾಮಗಾರಿ ನಡೀತಾ ಇದೆ, ಒಂದು ಶಿಲಾನ್ಯಾಸ ಇಲ್ಲ, ಒಂದು ಕಾರ್ಯಕ್ರಮ ಇಲ್ಲ.
ಹೌದು,
ಯಾವ ರೀತಿ ಅಂದ್ರೆ ಗೊತ್ತಿಲ್ಲ, ಜಿಲ್ಲಾ ಉಸ್ತುವಾರಿ ಗೊತ್ತೇ ಇಲ್ಲ ಅಂತಂದ್ರೆ.
ಇದು ಇಲ್ಲ ಅವ್ರಿಗೆ ಗೊತ್ತಿಲ್ಲ ತಾವ್ರು ಅವ್ರ ಅಧ್ಯಕ್ಷತೆಯಲ್ಲಿ ಸಭೆ ಆಗಿದಲ್ಲ, ಅದನ್ನು ಬಹಿರಂಗ ಮಾಡ್ಬೇಕು. ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ನನ್ನ ಗಮನಕ್ಕೆ ಬರ್ದೆ ಹೋಗೈತಂದ್ರೆ ಒಂದು ಎರಡು ಎರಡು ಸಾವಿರದ ಇಪ್ಪತ್ತೈದು ಸಭೆಯಲ್ಲಿ ಜಿಲ್ಲಾಧಿಕಾರಿಗಳ ಸ ಕಚೇರಿಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಅದರ ಅಧ್ಯಕ್ಷತೆ ವಹಿಸಿದರು. ಅವರೇ ಅದಕ್ಕೆಲ್ಲ ಅನುಮೋದನೆ ಕೊಟ್ಟಿದ್ದರು. ಆದರೆ ಜನರಿಗೆ ಅದು ಗೊತ್ತಿಲ್ಲ ಅಂತ ಹೇಳ್ತಾರೆ. ಹೀಗಾಗಿ ಈ ಬಂಡವಾಳಶಾಹಿಗಳ ಪರವಾಗಿ ಈ ಸರ್ಕಾರ ಇದೆ, ರೈತರ ಪರವಾಗಿ ಅಲ್ಲ ಅಂತ ಹೇಳ್ತಾನು. ಯಾಕಂದ್ರೆ ಈ ಘಟಪ್ರಭಾ ಜಲಾಶಯದಿಂದ ಮೂರು ಲಕ್ಷ ಎಂಟು ಸಾವಿರದ ಮೂರುನೂರ ಇಪ್ಪತ್ತಾರು ಹೆಕ್ಟೇರ್ಗೆ ಇವತ್ತು ನೀರು ಕೊಡ್ತಾ ಇದೆ. ಅಲ್ಲೇ ಘಟಪ್ರಭಾ ಜಲಾಶಯ ಕಟ್ಟಿದಾಗ ಯಾವುದಕ್ಕೆ ಎಷ್ಟೆಷ್ಟು ನೀರು ಕೊಡಬೇಕಂತ ಒಂದು ನಿಗದಿ ಮಾಡಿದರು. ಕೇವಲ ಒಂದು ಟಿ ಎಮ್ ಸಿ ಮಾತ್ರ ಕೈಗಾರಿಕೆಗಳು ಕೊಡ್ಬೇಕಾಗ್ತೈತಿ. ಈಗ ಇವರು ಜಿಲ್ಲಾಧಿಕಾರಿಗಳು ಹೇಳ್ತಾರೆ ನಾಲ್ಕು ಟಿ ಎಮ್ ಸಿ ಕೊಡ್ಬೇಕಾಕೈತಿ, ಈಗ ಎರಡೂವರೆ ಟಿ ಎಮ್ ಸಿ ಕೊಟ್ಟಿವಿ ಅಂತ ಹೇಳ್ತಾರೆ. ಈಗ ಐವತ್ನಾಲ್ಕು ಎಮ್ ಎಲ್ ಡಿ ಅಂತ ಹೇಳಿದ್ದಾರೆ, ಅಂದ್ರೆ ಐವತ್ನಾಲ್ಕು ಮಿಲಿಯನ್ ಲೀಟರ್ ಪರ್ ಡೇ ಅಂತ ಹೇಳಿ ಬರೆದು ಕೊಟ್ಟಿದ್ದಾರೆ ಸರ್ಕಾರಕ್ಕೆ. ಇವ್ರು ಬರೆದಗಳೇ ಸರ್ಕಾರ ಅಪ್ರೂವಲ್ ಮಾಡೈತಿ. ಮುಂಚಿತ ಸಭೆ ಕರೆದ್ರೆ ಅವ್ರು ಯಾರೂ ಹೇಳ್ತಿರ್ಕಿಲ್ಲ ನೀರು ಕೊಟ್ಟಿರ್ತೇಳಿ. ಅದಕ್ಕೆ ಇವರೆಲ್ಲ ಏನು ಜನಪ್ರತಿನಿಧಿಗಳಿದಾರೋ ಇವರು ಬಂಡವಾಳಶಾಹಿಗಳ ಕೈಗೊಂಬೆಗಳಾಗಿದ್ದಾರೆ ಅಂತ ಮತ್ತೆ ಹೇಳಿಕ್ಕೆ ಬೈತಾ ಇದ್ದೀನಿ. ಏನಾದರೂ ಈ ಜಿಲ್ಲೆಯಲ್ಲಿ ಈ ಭಾಗದಲ್ಲಿ ನಾಳೆ ಇದ್ರ ಸಂಬಂಧ ಬೃಹತ್ ಪ್ರತಿಭಟನೆ ನಡೆದ ಸರ್ಕಾರದ ಆಸ್ತಿ ಪಾಸ್ತಿ ಹಾನಿ ಆದ್ರಕ್ಕೆಲ್ಲ ಇವರೇ ಕಾರಣ. ಮತ್ತು ಕಾನೂನು ಮಾಡ್ಬೇಕು. ಯಾಕೆ ನೀರಾವರಿ ಯೋಜನಾ ಸಲಹಾ ಸಮಿತಿಯನ್ನು ಯಾಕೆ ಮಾಡಬೇಕು? ಈ ಸರ್ಕಾರ ಹೊಸದಾಗಿ ಬಂದ ನಂತರ ಮಾಡಿದ ಹೊಸ ಸಮಿತಿ ಇದೆ, ಅದು ಸಮಿತಿ ಮೀಟಿಂಗ್ ಕೂಡಲೇ ಕರಿಬೇಕಂತೇಳಿ ನಾನು ಸರ್ಕಾರಕ್ಕೆ ಆಗ್ರಹ ಪಡಿಸ್ತಾ ಇದ್ದೀನಿ.
Vinod Kolkar, K N N Kannada news, Belagavi.